ದೇವದುರ್ಗ ತಾಲೂಕಿನ ಕೊತದೊಡ್ಡಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಜಾತ್ರೆ ಮಹೋತ್ಸವ ಇದೇ ಜನವರಿ ಇಪ್ಪತ್ತೈದು ಇಪ್ಪತ್ತಾರರಂದು ಅದ್ಧೂರಿಯಾಗಿ ಜರುಗಲಿದೆ. ಗ್ರಾಮಸ್ಥರು ಎಲ್ಲ ಸೇರಿ ಜ್ಯೋತಿ ಹೊತ್ತುಕೊಂಡು ಮನೆಯಿಂದ ಹಿಡಿದು ಶ್ರೀ ಆಂಜನೇಯ ದೇವಸ್ಥಾನದವರೆಗೆ ನಡೆದುಕೊಂಡು ಹೋಗಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿ ಭಕ್ತಿ ಮೆರೆಯುತ್ತಾರೆ. ಸಂಜೆ ಶ್ರೀ ಆಂಜನೇಯನ ಪಲ್ಲಕ್ಕಿ ಹೊತ್ತು ಗಂಗಾಸ್ಥಳಕ್ಕೆ ತೆರಳಿ ಬಂದ ನಂತರ ಶ್ರೀ ಆಂಜನೇಯನ ರಥವನ್ನು ಅಲಂಕಾರ ಮಾಡುತ್ತಾರೆ. ಸರಿಸುಮಾರು ಬೆಳಗ್ಗೆ ಐದು ಮೂವತ್ತರ ಸಮಯದಲ್ಲಿ ಅಲಂಕಾರವಾದ ಶ್ರೀ ಹಿರೇಗುಡ್ಡದಯ್ಯನ ರಥವನ್ನು ಎಲ್ಲ ಭಕ್ತಾದಿಗಳು ಸೇರಿ ಪಾದದ ಕಟ್ಟೆಯವರೆಗೆ ವಿಜೃಂಭಣೆಯಿಂದ ಜರುಗಿಸುತ್ತಾರೆ. ದಿನಾಂಕ ಇಪ್ಪತ್ತಾರು ಶುಕ್ರವಾರ ಸಂಜೆ ಸರಿಸುಮಾರು ಮೂರು ಗಂಟೆಗೆ ಹಾಲುಗಂಬ ಏರುವ ಸ್ಪರ್ಧೆ ಏರ್ಪಡಿಸಲಾಗುತ್ತದೆ. ಸರಿಸುಮಾರು ನಲವತ್ತಡಿ ಎತ್ತರದ ಹಾಲುಗಂಬಕ್ಕೆ ಜಾಜು ಲೇಪನ ಮಾಡಿರುತ್ತಾರೆ. ಕಂಬದ ಮೇಲೆ ಹತ್ತಿ ಕುಳಿತ ಪೂಜಾರಿ ಸ್ಪರ್ಧಿಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಬಿಡುತ್ತಾರೆ ಮತ್ತು ಕೆಳಗಿನಿಂದ ಮೈಮರರು ನೀರು ಎಸೆಯುತ್ತಾರೆ. ಇದೆಲ್ಲದರ ನಡುವೆ ಸ್ಪರ್ಧಿಗಳು ಜಯಗಳಿಸಲು ಪೈಪೋಟಿ ತೋರುತ್ತಿರುತ್ತಾರೆ. ಕಂಬ ಏರುವ ಸ್ಪರ್ಧೆಯಲ್ಲಿ ಕೆಲವು ಸ್ಪರ್ಧಿಗಳು ಕೆಳಕ್ಕೆ ಬೀಳುತ್ತಾರೆ. ಆದರೆ ಅವರಿಗೆ ಯಾವುದೇ ನೋವು ಗಾಯಗಳಾಗುವುದಿಲ್ಲ. ತಕ್ಷಣವೇ ಎದ್ದು ಕಂಬ ಏರುವ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಸುತ್ತಲೂ ನೆರೆದಿದ್ದ ಸಾವಿರಾರು ಜನ ಈ ದೃಶ್ಯವನ್ನು ನೋಡಿ ಇದೊಂದು ಪವಾಡ ಅಂತಾನೆ ಭಾವಿಸುತ್ತಾರೆ. ಇದೊಂದು ಅಮೋಘ ದೃಶ್ಯವಾಗಿದ್ದು ಸುತ್ತಲೂ ನೆರೆದ ಸಾವಿರಾರು ಜನಗಳಿಗೆ ಮನರಂಜನೆ ಒದಗಿಸುತ್ತದೆ. ಕೊನೆಗೆ ಪ್ರಥಮವಾಗಿ ಕಂಬ ಏರಿ ಜಯಗಳಿಸಿದ ವ್ಯಕ್ತಿಗಳಿಗೆ ಸನ್ಮಾನಿಸಲಾಗುತ್ತದೆ. ಕೊತದೊಡ್ಡಿ ಗ್ರಾಮದ ಶ್ರೀ ಹಿರೇಗುಡ್ಡದಯ್ಯ ಜಾತ್ರೆಯು ಒಂದು ವಾರಗಳ ಕಾಲ ಹಲವು ಕಾರ್ಯಕ್ರಮಗಳ ಮೂಲಕ ನಡೆಯುತ್ತದೆ ಮತ್ತು ದೇವದುರ್ಗ ತಾಲೂಕಿನ ನಡೀತಕ್ಕಂಥ ಆಂಜನೇಯ ಜಾತ್ರೆಗಳಲ್ಲಿ ಕೊತ್ತದೊಡ್ಡಿಯ ಶ್ರೀ ಆಂಜನೇಯ ಜಾತ್ರೆಯು ಅತ್ಯಂತ ದೊಡ್ಡ ಜಾತ್ರೆ ಅಂತಲೂ ಹೇಳುತ್ತಾರೆ. ಹಾಗಾಗಿ ದೇವದುರ್ಗ ತಾಲೂಕಿನ ಸಮಸ್ತ ಜನಗಳಿಗೆ ಕೊತ್ತದೊಡ್ಡಿಯ ಶ್ರೀ ಆಂಜನೇಯ ಜಾತ್ರೆಯಲ್ಲಿ ಭಾಗವಹಿಸಿ ಎಂದು ಕೋರುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಬಜರಂಗಬಲಿ.